ತಾಲೂಕಿನ ಪರಮ ಪಾವನ ಕ್ಷೇತ್ರ, ಸುಕ್ಷೇತ್ರ, ಧರ್ಮ ಕ್ಷೇತ್ರ ಕನ್ನಾಳ ಗ್ರಾಮದೊಳಗ ಸರಿಯಾಗಿ ಹತ್ತು ಗಂಟೆಯಿಂದ ಐದು ಗಂಟೆವರೆಗೆ ಬಹಳ ಭಕ್ತಿ ಭಾವ ಶ್ರದ್ಧೆ ಶಾಂತಿಯಿಂದ ಕೂತಿರ್ತಕ್ಕಂಥ ಎಲ್ಲ ನಮ್ಮ ತಾಯಿ ಬಳಗದವರಿಗೆ,
ಹೌದು.
ಅನ್ನ ನೀಡ್ತಕ್ಕಂಥ ನಮ್ಮ ಹುಡುಗರಿಗೆ, ಊಟ ಮಾಡ್ತಕ್ಕಂಥ ನಮ್ಮ ಅವನ ಬಳಗಕ್ಕೆ, ಸುಮ್ಮ ಕೂತಿರ್ತಕ್ಕಂಥ ನಮ್ಮ ಅಪ್ಪನ ಬಳಗಕ್ಕೆ,
ಹೌದಾ? ಹೌದು ಹೌದು, ದಾರು ಕುಡಿತಕ್ಕಂತ
ಇಲ್ಲಿ ಹೆಂಗ ಕೂತೈತಿ ನಮ್ಮ ಅವನ ಬಳಗ ಮುತ್ತಪ್ಪನ. ತಲೆ ತುಂಬ ಮುತ್ತಿನ ಸೆರಗ ಹೊತ್ತು, ಹೊರತುಂಬ ಸಿಂಧು ತಿಲಕ, ಕೈಯಾಗ ಹಸಿರು ಬಳಿ, ಮುಗಿನಾಗ ಮುಗುಬಟ್ಟ, ಕಾಲಾಗ ಕಾಲುಂಗ್ರ, ಕೊಳ್ಳಾಗ ತಾಳಿ, ಹೇಮರೆಡ್ಡಿ ಮಲ್ಲಮ್ಮ ಸೀತಾ ತಾರ ಅಲ್ಲ ಮಂಡೋದರಿ ಗರ್ತಿ ಗಂಗಾ ಕುತಡಿ ಕನಾಳದಾಗ ನಮ್ಮ ಅವನ ಬಳಗ.
ಹೌದಪ್ಪ, ಹೌದಾ?
ಇಲ್ಲಿ ನೇರವಾಗಿ ವಿಷಯಕ್ಕೆ ಬರ್ಲು ಮುತ್ತಪ್ಪನ.
ಹೌದು, ನೇರ ವಿಷಯಕ್ಕೆ ಬರ್ಲಿ, ಟೈಮ್ ಆಗದ.
ಕಾಲು ಬಿತ್ತಿ ಕನಕ ತೆಗೆಯುವ ಶಕ್ತಿ ಕಾಯಕದಲ್ಲಿದೆ.
ಏನಾದ್ರಿಪ್ಪ?
ಕಾಲು ಬಿತ್ತಿ ಕನಕ ತೆಗೆಯುವ ಶಕ್ತಿ ಕಾಯಕದಲ್ಲಿದೆ.
ಕನಕಂದ್ರ ಏನ್ರಿ?
ಕನಕಂದ್ರ ಮಗನ ಗೋಧಿ ಹಿಟ್ಟಿಂದ ಅಲ್ಲ, ಕನಕಂದ್ರ ಬಂಗಾರ.
ಬಂಗಾರ.
ಹಾ, ಕಾಲು ಬಿತ್ತಿ ಕನಕ ತೆಗೆಯುವ ಶಕ್ತಿ ಕಾಯಕದಲ್ಲಿದೆ.
ಹೌದು. ಹೌದಾ?
ಅನ್ನ ನೀಡಿ ಜನರ ಬೆಂಬಲ ಪಡೆಯುವ ಶಕ್ತಿ ದಾಸೋಹದಲ್ಲಿದೆ.
ಹೌದಪ್ಪ, ಇದೇ ದಾಸೋಹ ನಡೆದದ ಇಲ್ಲಿ.
ಅರ್ಚನಾ ಸಂದನ ಮಾಡಿ ಅಮರ ಆಗುವ ಶಕ್ತಿ ಅನುಭವದಲ್ಲಿದೆ.
ಒಳಗದಲ್ಲ ಮುತ್ತಾಗಳಲ್ಲಿ ಅರ್ಚನಾ ಸಂದನ.
ಹಾ, ಸಂಸಾರ ಮಾಡಿ ಸದ್ಗತಿ ಹೊಂದುವ ಶಕ್ತಿ ಸಿದ್ಧರಲ್ಲಿ ಶರಣರ ಸಾಧನೆ ಇದೆ ಅಂತಂದ್ರೆ ಮಾತ್ರ ಮಾತ್ರ.
ಹೌದಪ್ಪ, ಹೌದು ಹೌದು ಹೌದು.
ಹಿರಿಯ ಕಲಾವಿದರು ಹೇಳಿದ್ರು,
ಏನಂದ್ರಪ್ಪ?
ಅರಟಾಳ ಕಲ್ಮೇಶ ಅಂದು ಬದನಿಕಾಯಿ ಬಾಜಾರ.
ಅಂದಾನಪ್ಪ, ಅಂದಾನ.
ನನಗನ್ಸ್ತತಿ ಬದನಿಕಾಯಿ ಬಾಜಾರ ಯಾರದು, ಬಂಗಾರ ಬಾಜಾರ ಯಾರದು ಅನ್ನೋದನ್ನ ಬಂಗಾರ ಮಾತು ನೀವೆಲ್ಲಿ ಹೇಳಿರಿ? ಬರೇ ಬಂಗಾರ ಅಂಗಡಿಗೆ ಹೋಗೋ ಮಾತು ಹೇಳಬೇಡ್ರಿ,
ಹೌದು ಹೌದು, ಬಂಗಾರ ತಗೊಳ್ಳೋ ಮಾತು ಹೇಳ್ರಿಪ್ಪ.
ಖರೆ ಖರೆ ಬಂಗಾರ ಆಗಿರ್ಬೇಕು ಅಂತ ಮಾತು ಹೇಳ್ರಿ.
ಹೌದು.
ಮುತ್ತಪ್ಪನ ರಾಯಚೂರು ಜಿಲ್ಲಾ ಮಾನ್ವಿ ತಾಲೂಕ ಜವಳಗೆರ ಗ್ರಾಮದೊಳಗ
ಹೇಳ್ರಪ್ಪ. ರಾಯಚೂರು ಜಿಲ್ಲಾ ಮಾನ್ವಿ ತಾಲೂಕ ಜವಳಿಗೆರೆ ಗ್ರಾಮದೊಳಗ ಏನಾಗ್ಯದ?
ತಂದೆ ಮೌನೇಶ ತಾಯಿ ನಾಗಮ್ಮನ ಒಡಲೊಳಗ ಹುಟ್ಟಿ ಬಂದ ನವಲಗುಂದದ ನಾಗಲಿಂಗ ಸ್ವಾಮಿಗಳು.
ತಂದೆ ಮೌನೇಶ,
ತಾಯಿ ನಾಗಮ್ಮನ ಕಂಬಾರ ಮನೆತನದಾಗ ಹುಟ್ಟಿ ಬಂದ ನವಲಗುಂದದ ನಾಗಲಿಂಗ ಸ್ವಾಮಿಗಳು.
ಹೌದಪ್ಪ, ಹೌದು ಹೌದು.
ಸಾಧುರು ತಿರುಕೊಟ್ಟಿರ್ಬೇಕಂತ ನೀರ ಹರಿತಾ ಇರ್ಬೇಕಂತ,
ಮತ್ ಬ್ಯಾಸಿಗೆ ಇರ್ತದ್ರಿ.
ಹರಿತೈತಿ ಮಗನ. ಅವಾಗ ಸಾಧುರು ತಿರುಗಾಡ್ಕೊತ ಎಲ್ಲಿಗೆ ಬಂದ್ರು ಕೇಳಿದ್ರ,
ಎಲ್ಲಿಗೆ ಬಂದ್ರಪ್ಪ ನಾಗಲಿಂಗ ಸ್ವಾಮಿಗಳು?
ಬಾಗಲಕೋಟೆ ಜಿಲ್ಲಾ ಬದಾಮಿ ಬನಶಂಕರಿ ದೇವಿ ಜಾತ್ರೆಗೆ ಬಂದ್ರು.
ಹೌದು ಹೌದು.
ನವಲಗುಂದ ನಾಗಲಿಂಗ ಸ್ವಾಮಿಗಳು ಬನಶಂಕರಿ ಜಾತ್ರೆಗೆ ಬಂದ್ರು.
ಹೌದಪ್ಪ.
ಅವನ ಶಿಷ್ಯ ತವನಪ್ಪ ಅನ್ನೋ ಏನು ಮಾಡಿದ ಅಂತ ಕೇಳಿದ್ರೆ, ಬದಾಮಿ ಬನಶಂಕರಿ ಜಾತ್ರೆ ಒಳಗೆ ಬಾಂಡ್ಯದ ಅಂಗಡಿ ಹಾಕಿದ.
ಅಂಗಡಿ ಹಾಕಿದಪ್ಪ.
ಐದು ದಿವಸ ಜಾತ್ರೆ ಪರಿಜರಿ, ಎರಡು ಮೂರು ದಿವಸ ಜಾತ್ರೆ ನಡೆದು ಹೋಗೈತಿ, ಒಂದು ಬಾಂಡೆ ಮಾರಿಲ್ಲ.
ಹೌದು.
ಹೆಂಗ ಅದಾವ ಬಾಂಡೆ ಎಲ್ಲ ಹಂಗೆ ಅದಾವ ಅಂಗಡಿಯಾಗ.
ಒಟ್ಟೆ ವ್ಯಾಪಾರ ಆಗಿಲ್ಲ.
ನವಲಗುಂದ ನಾಗಲಿಂಗ ಸ್ವಾಮಿಗಳ ತಲೆ ಮ್ಯಾಗ ಜಟ, ಅವ್ರ ಬಾಳ ಹಠ, ಕೈಯಾಗ ಚೆಪ್ಪು ಕೊಡ್ಲಿ ತಗೊಂಡ್ ಬಂದ.
ಬದಾಮಿ ಜಾತ್ರೆಗೆ ಬಂದ್ರು.
ಬಂದ ಆ ಶಿಷ್ಯನ ಅಂಗಡಿ ಮುಂದೆ ನಿಂತಾರ ಮುತ್ತಪ್ಪನ.
ಹೌದು.
ಕೈಯಾಗ ಚಪ್ಪು ಕೊಡ್ಲೈತಿ, ಇಟ್ಟದ ಗಡ್ಡ, ತಲೆಯಾಗ ಜಟ ಅದಾವ.
ಹೌದು.
ಏ ತವನ ಅಂಗಡಿ ನಿಂದ ಅಂದ್ರ.
ಹೌದು, ಚಲೋ ನಡೆದತ್ತ ಏನ ಅಂಗಡಿ ಅಂದ್ರತ್ತ.
ಯಪ್ಪ ಹೌದು ಅಂಗಡಿ ನಂದೇ.
ನಂದೆ. ಹೌದು.
ಅವಾಗ ನೀನ್ ನಂದೇ ಇದ್ರೆ ನಾ ಮಾರಾಕ ಕೊಂಡ್ರಲೇ ನಂದ.
ಇವ.
ಹಾ ಬರ್ರಪ್ಪ ಅಂದ.
ಹೌದು. ಹೌದಾ?
ತವನಪ್ಪ ಇಳಿದ ಗಲ್ಯದ ಬಗ್ಗೆ ತಳಗೆ ಬಂದ.
ಇವ್ ಹೋಗಿ ಮ್ಯಾಲ ಕೂತ.
ನವಲಗುಂದ ನಾಗಲಿಂಗ ಸ್ವಾಮಿಗಳು ಹೋಗಿ ಗಲ್ಯದ ಮ್ಯಾಗ ಕೈಗೆ ಚಪ್ಪು ಕೊಡ್ಲಿ ಹಾಕೊಂಡು ಕೂತು ಬಿಟ್ಟು.
ಅಲ್ಲ ಮಗ ತಗೋಬೇಕ ಬಾಂಡೆ, ಜಪ್ಪು ಮಾಡಿ ನೋಡುದು, ಹೊಳ್ಳಿ ಹೋಗುದು.
ಏಯ್ ಜಾತ್ರೆ ಮುಗಿಯಾಕ ಬತ್ತು ಒಂದು ಅಂಗಡಿ ಅದು ಬಾಂಡೆ ಹೋದವನು.
ಇವ ಏನ್ ಮಾಡಿದಪ್ಪ? ಇವು ಕೂತ ಬಳಕ
ನೋಡಿದ ನೋಡಿದ ನೋಡಿದ
ಯಾವ ಗಿರಾಕಿ ಬರ್ಲಿಲ್ಲ.
ಒದರಿದ ನಮ್ಮ ಹೋಗೋಳಿಗೆ, ಯವ್ವ ಬರ್ರಿ ಅಂದ.
ಯಾಕಪ್ಪ?
ಯಾಕೆ ಯಪ್ಪ ಅಂದಾಗ ನಿಮ್ಮ ಮನ್ಯಾಗ ಭೋಗ ನಡ ಒಂದಂದ.
ಇಲ್ಲಪ್ಪ.
ಇದನ್ ತಗೋರಿ ಅಂತ ಹೇಳಿ ತಲೆ ಮ್ಯಾಗ ತಾನೇ ಎತ್ತಿ ಹೊರಸಾವು.
ಬಂದವ್ರಿಗೆಲ್ಲ ಬಂದವ್ರಿಗೆಲ್ಲ.
ನವಲಗುಂದ ನಾಗಲಿಂಗ ಸ್ವಾಮಿಗಳು ನಂಬರ್ ಕಟ್ಟಿರಂತ ಮಂದಿ ಅಲ್ಲ.
ಹೌದಪ್ಪ, ನನಗ ಬೇಕು ನಿನಗ ಬೇಕು.
ನನಗೆ ತಾಟ ಕೊಡು, ನನಗೆ ಪ್ಲೇಟ್ ಕೊಡು, ನನಗೆ ಚಮಚ ಕೊಡು, ನನಗೆ ಹಂಡೆ ಕೊಡು, ನನಗೆ ಕಡಾವ್ ಕೊಡು, ನನಗೆ ಕಡ್ತಾರ ಕೊಡು.
ಕೊಡ ಕೊಡು ಕೊಡ ಕೊಡು, ತಡ ಮಾಡಬೇಡ.
ರೊಕ್ಕ ಇಲ್ಲ.
ಹೌದಾ?
ಬರೇ ಒಟ್ಟ ಒಂದ್ ಅರ್ಧ ತಾಸಿನ್ಯಾಗ ತವನಪ್ಪನ ಅಂಗಡಿ ಹೋಗಿ ಬಂಗಡಿ ಆತದ.
ಚೊಕ್ಕ ಕಾರ್ಯ ಮಾಡ್ದತ್ ಮಮ್ಮ.
ಅವಾಗಂದ ತವನೇ ಮಗನ ವ್ಯಾಪಾರ ಹೆಂಗಾಯ್ತಂದ.
ಯಪ್ಪ, ಅದು ಅಂದ್ಕೋತಂತ
ಯಪ್ಪ ಅಗದಿ ಬಂಗಾರದಂಗ ವ್ಯಾಪಾರ ಆಯ್ತಂದ.
ಅಂದ್ಕೋತಂತೈತಿ ಅದು.
ಅವಾಗಂದ ಬಾ ಮಗನ ಅಂತಂದ. ಏನ
ಇನ್ನೇನ್ ಇನ್ನೇನ್ ಮಾಡುದು?
ಕಳಿ ಅಂಗಿ
ಹತ್ತು ಲುಂಗಿ.
ಯಾರಿಗೆ?
ನನ್ ದನಿ ಅಟ್ ಕ್ಲಿಯರ್ ಆದ್ ನೋಡು.
ಕಳಿ ಅಂಗಿ ಹಚ್ಕೋ ಲುಂಗಿ.
ಮಗನ ಅಂಗಿ ಹರಿದ ಮೂರ್ ಜೋಳಿಗೆ ಮಾಡಂದಂತ.
ಹೆಂಗ ಶಾಲ್ ತೆಗೆದು ಹೆಗಲ ಮ್ಯಾಗ ತಟ್ಟದ ಹರದ.
ನೀವು ಹರಿದ್ರಿ, ಇದು ನಂದೈತಿ.
ಏ ಸ್ಟೋರಿ ಹೇಳಕತ್ತು.
ಹೌದು.
ಹಂಗ ತಟ್ಟದ ಹರದ ಎರಡು ಜೋಳಿಗೆ ಮಾಡದ. ಒಂದು ತವನಪ್ಪ ನೀ ಹಾಕ, ಒಂದು ನನಗ ಕೊಡು ಅಂದ.
ಇನ್ನೇನು ಮಾಡಿದ್ರು ಮುಂದ?
ಇನ್ನೇನು ಮಾಡಂಗಿಲ್ಲ, ಬದಾಮಿ ಊರಾಗ ಮಗನ ಭಿಕ್ಷೆ ಬೇಡ ಇಬ್ರು ಕೊಡಂತ.
ನೋಡಿ, ಈ ಬಾಂಡೆ ಹಾಕಿ ಅಳದ್ರು ಭಿಕ್ಷೆ ಕೊಂಡ್ರಿ ಸರ್.
ಭಿಕ್ಷೆ ಬೇಡಕ್ಕ ಹೋದ್ರು
ಹಾಗೇನಾಯ್ತು?
ನಮ್ಮ ಮೌನ ಬಳಗದವರು ಭಿಕ್ಷೆ ನೀಡಿದ್ರು, ಯಾರು ಮಾಡಿ ದಾಸಗ ಮಾಡಿದ್ರು, ಬಂದ್ರು.
ಹೌದು.
ಹೇಳ್ತಾರೆ ನವಲಗುಂದ ನಾಗಲಿಂಗ ಸ್ವಾಮಿಗಳು,
ನಡಿ ಬಾಯಿನಾಗ ಹೋಗೋದು ಅಲ್ಲಿ ಬದಾಮ್ಯಾಗ.
ಏ ತವನಪ್ಪ ಸರಸ್ವತಿ ನದಿ ಹಳ್ಳೈತಿ, ನಾ ಹಳ್ಳದಾಗ ನದಿ ಸ್ನಾನ ಮಾಡಿ ಬರು ಜಪ ತಪ ಮಾಡುತ್ತಕ್ಕ ಬಾಯಾಗ ಒಂದು ಅನ್ನದ ಅಗಲ ಹಾಕಂಗಿಲ್ಲ ಅಂದ್ರೆ ನವಲಗುಂದ ನಾಗಲಿಂಗ ಸ್ವಾಮಿಗಳು.
ಹೌದ. ಅವು ಶಿಷ್ಯ ಏನ್ ಮಾಡ್ದಪ್ಪ?
ತವನಪ್ಪ ದಂಡಿನ ಕೂತ, ಮುತ್ಯ ಒಳಗ ಕೂತ.
ಹೌದು
ಮುಂದ ಕೂತು ಜಪ ತಪ ಮಾಡಿ ಹೊರಗೆ ಬಂದ.
ಹೌದು.
ಏ ತವನೇ, ಇನ್ನ ಜೋಳಿಗಾಗ ಕೈ ಹಾಕಬೇಕನ, ಇಬ್ರು ಕೂಡಿ ಪ್ರಸಾದ ಮಾಡೋಣ ಪ್ರಸಾದ ಮಾಡೋಣ ಅಂದ.
ಹಾಗೇನ್ ಮಾಡಿದ್ರಪ್ಪ ತರುಣಪ್ಪ?
ಆ ತವನಪ್ಪ ಗುರುವಿನ ಮಾತು ಕೇಳಿ ಎಲ್ಲಿ ಹೋದ್ರಿ ಲವಣ್ಣಕ್ಕೆ ಅವರು?
ಕೇಳು, ಊಟ ಮಾಡಕತ್ತಾರಪ್ಪ. ಗುರುವಿನ ಮಾತು ಕೇಳಿ, ಇದು ಕೇಳದೆ
ಗುರುವಿನ ಮಾತು ಕೇಳಿ ಜೋಳಿಗಾಗ ತವನಪ್ಪ ಹಿಂಗ್ ಮಾಡಿ ಕೈ ಹಾಕಿದ.
ಏನ್ ಹೇಳ್ತಪ್ಪ? ನೀಡಿಸಿಕೊಂಡು ಬಂದದ್ದೆಲ್ಲ ಏನಾಗಿತ್ತು?
ಯಪ್ಪ ಒಳಗ ಹಣ್ಣಿಲ್ಲೋ ಯಪ್ಪ, ಎಲ್ಲ ಒಳಗ ಚಿನ್ನ ಆಗೈತೆ ಅಂತ ತವನಪ್ಪ, ಚಿನ್ನ ಆಗೈತೆ ಅಂದ ಚಿನ್ನ.
ತನ್ನ ಗುರುವಿಗೆ ಹೇಳ್ದ, ತನ್ನ ಗುರುವಿಗೆ ಹೇಳ್ದ.
ನೋಡ್ರಿ, ಬೇಡ್ಕೊಂಡು ಬಂದಿದೇನು
ಹೌದು. ಅನ್ನ ರೊಟ್ಟಿ ಮೊಸರ ಬುತ್ತಿ
ಖರೆ, ಒಳಗ ಜೋಳಿಗಾಗ ಆಗಿದ್ದೇನು?
ಬಂಗಾರ ಆಗ್ಯದಪ್ಪ.
ಮತ್ತ ನಿಮ್ದ ಎಲ್ಲೈತಿ ಬಂಗಾರ ವ್ಯಾಪಾರ? ಎಲ್ಲಿ ಹೋದ್ರಿ ಸರ್?
ಜಂಜಾಲ ಬಂದೆ ಅವನ ಒಂದ ತೊಲಿ ತಗೊಂಡ ನೀವು ಹೇಳ್ತಾನ.
ಒಂದು ತೊಲೆ ಬೇಡ, ತವನಪ್ಪನ ಜೋಳಿಗಾಗ ಎಷ್ಟು ಮಂದಿ ನೀಡ್ಯಾರ, ಎಲ್ಲ ಉಂಡು ಬಂಗಾರ ಆಗಿತ್ತು ಬಂಧುಗಳೇ.
ಹೌದು ಹೌದಪ್ಪ, ಹೌದಾ?
ಅವಾಗ ನವಲಗುಂದ ನಾಗಲಿಂಗ ಸ್ವಾಮಿ ಅಂದತ್ತ, ಏ ಅದು ನಿನ್ನ ಭಾವಕ್ಕೆ ಬಂಗಾರ ಆಗಿತ್ತು ತವನಪ್ಪ, ನಿನ್ನ ಭಾವಕ್ಕೆ ಬಂಗಾರ ಆಗಿತ್ತು ಅಂತ ನೋಡ್ರಿ.
ಏನಂದಪ್ಪ? ಹೌದು, ತವನಪ್ಪನ ಎಲ್ಲ ಹಾಕಿದಂತ ಕುಲ್ಲು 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 ಕುಲ್ಲು.
ಇಂಥದ್ದು ಒಂದರ ಹೇಳ್ರಿ.
ಅವ್ರು ಹೇಳಂಗಿಲ್ಲ ಅವ್ರು.
ಆ ಏನಾಯ್ತ್ರಿ? ಆ
ಚೇಂಜ್ ಆಗ್ಯದ, ದೌಡ್ ಮುಗಿಸಿರ್ತಾರ.
ಇನ್ನೊಂದು ಮಾತು ಹೇಳ್ತೀನಿ ಮುತ್ತಪ್ಪನ. ಪರಮಾತ್ಮ ಮತ್ತು ಪಾರ್ವತಿಗೆ ಇಬ್ರು ಗಂಡಸು ಮಕ್ಕಳು ಯಾರಂತ ಕೇಳಿದ್ರೆ ಷಣ್ಮುಖ ಮತ್ತು ಗಣಪತಿ.
ಷಣ್ಮುಖ ಮತ್ತು ಗಣಪತಿ.
ತಾಯಿ ತಂದೆ ಹೇಳ್ತಾರೆ, ಈ ಭೂಮಿಯನ್ನ ಮೊದಲು ಯಾರ ಪ್ರದಕ್ಷಿಣೆ ಹಾಕಿ ಬರ್ತೀರಿ ಅವರು ಮದುವೆ ಮಾಡ್ತಾರಂದ್ರು ಪಾರ್ವತಿ ಪರಮಾತ್ಮ.
ಏನ್ ಹೇಳಿದ್ರಪ್ಪ? ಹೌದ್ ಹೌದ್ ಹೌದ್.
ಆ ಇವ್ರ ತಾಯಿ ತಂದೆ ಮಾತು ಕೇಳಲಾರ್ದೆ ಷಣ್ಮುಖ ಹೋದ,
ಹೋದಪ್ಪ, ಎಷ್ಟೋ ದಿವಸ ಹೋದ
ನವಲಿನ ಮ್ಯಾಗ ಕೂತು ಹೋದ ಹೋದ ಹೋದ.
ಹೋದ ಹೊಳ್ಳಿ ಬರ್ಲಿಲ್ಲ ಬರ್ಲಿಲ್ಲ.
ಏ ಖರೆ ಇವು ಯಾವತ್ ಕಡೆ ತಾಯಿ ತಂದೆ ಮಾತು ಕೇಳಿ ಗಣಪತಿ ಏನ್ ಮಾಡಿದ?
ಏನ್ ಮಾಡಿದಪ್ಪ? ಎಲ್ಲಿ ಪ್ರದರ್ಶನ ಹಾಕಿದ?
ಈ ತಾಯಿ ಪರಮಾತ್ಮನ ಪಾರ್ವತಿನ ಬಿಟ್ಟ ಜಗತ್ತಿನಾಗ ದೇವರಿಲ್ಲ, ಇವರೇ ಬ್ರಹ್ಮನ ತಿಳ್ಕೊಂಡು ಅವ್ರು ಸುತ್ತ ಹಾದು ಬಿಟ್ಟ, ಅವ್ರು ಸುತ್ತ ಹಾದು ಬಿಟ್ಟ.
ಹೌದ್ ಹೌದ್. ಮಾತು ಕೇಳಿ,
ತಾಯಿ ತಂದೆ ಮಾತು ಕೇಳಿ ಅಲ್ಲೇ ತಾಯಿ ತಂದೆಗೆ ಸುತ್ತ ಹಾದ. ಸಿದ್ಧಿ ಬುದ್ಧಿನ ಇಬ್ಬರು ಹೆಂಡ್ರ ತಂದು ಮದುವೆ ಮಾಡ್ಯಾರ.
ಇಬ್ಬರು ಹೆಂಗ್ ಮಾಡ್ರ ಸುಳ್ತ ಮಕ್ಕಳು ಅವರು.
ಯಾಕಪ್ಪ
ಇಬ್ಬರು ಮಾಡ್ತಾರಲ್ಲಕ್ಕು
ನೀ ಇಬ್ಬರಿಗೆ ಅಂಜಿ ಮಗನ?
ಹೆಂಗ್ರಪ್ಪ?
ದಶರಥ ರಾಜಾಗ ಮೂರು ಮಂದಿ ಹೆಂಡ್ರು.
ಹೌದು.
ಕೌಸಲ್ಯ, ಕೈಕೆ, ಸುಮಿತ್ರ.
ಹೌದಾ?
ಮುಂದೆ ಯಾರಪ್ಪ? ಕಶ್ಯಪ ಋಷಿಗೆ ಹದಿಮೂರು ಮಂದಿ ಹೆಂಡ್ರ.
ಹೌದಪ್ಪ, ನೀವು ಹೇಳ್ರಿಪ್ಪ ನಾಲ್ಕ.
ಹದಿಮೂರು ಮಂದಿ ಹೆಂಡ್ರ.
ಹೌದು.
ಚಂದ್ರಾಮಗೆ ಇಪ್ಪತ್ತೇಳು ಮಂದಿ ಹೆಂಡ್ರ.
ಇವ್ ರಾತ್ರಿ ಹೊಂಡತ ನೀವು ಚಂದ್ರಾಮ.
ಮಕ್ಕಳ ಹಗಲದ ಹೊರತ ಮಗ ಚಂದ್ರಾಮ ನಿಮ್ ಕಡೆ. ಕೃಷ್ಣ ಪರಮಾತ್ಮಗ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಂಡ್ರ.
ಅವ ಏನು ಮನುಷ್ಯರ ಬಗ್ಗೆ ಹುಟ್ಟಾನಿಲ್ಲ ನೋಡ. ಹದಿನಾರು ಸಾವಿರದ ಒಂದು ನೂರ
ಎಂಟು ಮಂದಿ, ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಂಡ್ರಿದ್ರು.
ನೋಡ್ರಿ. ಮತ್ತ ಬ್ರಹ್ಮಚಾರಿ ಅವ.
ನಾರದಂದ ಎಲ್ಲ ಹೆಂಡ್ರ ತಗೊಂಡು ಏನ್ ಮಾಡವ ಪರಮಾತ್ಮ, ನನಗೊಂದು ಹೆಂಡತಿನ ಕೊಡುವಂದ ನಾರದ.
ಯಾವ? ಆಗೇನಾಯ್ತು?
ನಾರದ ಹೇಳ್ತಾನೆ ಪರಮಾತ್ಮ, ಯಾವ ಮನೆ ಒಳಗ ನಾನು ನನ್ನ ಹೆಂಡತಿ ಜೋಡಿ ಸರಸ ಸಲ್ಲಾಪದಿಂದ ಕೂತಿರಂಗಿಲ್ಲ, ಅಲ್ಲಿ ಬಂದು ನನ್ನ ಹೆಂಡತಿನ ಒಯ್ ಅಂದ.
ಒಬ್ಬಕಿನ ವೈ.
ಹಾ, ಎಲ್ಲಾ ಮನ್ಯಾಗ ಹೋಗಿ ಕೋಲ್ಯಾಗ ಹೋಗಿ ಹನಿ ಕಾಕವ್ ನಾರದ.
ಹೌದು. ಅಲ್ಲಿ ಕುಟ್ಟೆ ಇರೋವಂತ ಇವ್ರು ತ್ರಿಶೂಲ ಹಿಡ್ಕೊಂಡ.
ಒಂದು ಮನೆಗೆ ಹೋದ, ಎರಡು ಮನೆಗೆ ಹೋದ, ತಿರುಗಿ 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 ನಾರದ ಬ್ಯಾಸೊತ್ತ.
ಹೌದು.
ಏನು ಮಾಡಿದ ಮುಂದೆ ಮುತ್ತಪ್ಪನ ಪರಮಾತ್ಮ?
ಏನ್ ಮಾಡ್ದಪ್ಪ ಹಿಂಗಾದ್ರೆ ದನಕೋತ ಹೇಳಿ ಏನ ಮಾಡ್ದ?
ಅವನೇ ಸೀರೆ ಉಟ್ಕೊಂಡು ಕೂತತ್ತ.
ಹೌದು.
ಅವಾಗ ನಾರದ ಹೋಗಿ ಏನಂದ?
ಹಣಿಕಾಯ್ತಾನು ಇಲ್ಲ ಪರಮಾತ್ಮ ಅಲ್ಲಿ ಓದತ್ತ ಅದನ್ನ.
ಹಾ, ಬರಬರ ಇದ್ಲೆ ಯಾನ
ಸೀರೆ ಉಟ್ಕೊಂಡ್ ಕೂತಾವನೇ ಇವನೇ ಕೃಷ್ಣ ಅಂತ ಗೊತ್ತಿಲ್ಲ ಅವಂಗ.
ಹಾ,
ಒಂದ ಕಡ್ದಿಗ ಹೋದ ಕೂಡಲೇ ಅರವತ್ತು ಮಕ್ಕಳು ಹುಟ್ಟುತ್ತ ಮಾಮ. ಅರವತ್ತು ಹಂದಿ ಸದಿಗೆ ಹಡಿದಿಲ್ಲ.
ಅವಾಗ ಅರವತ್ತು ಮಕ್ಕಳು ಹುಟ್ಟಾನ. ಏನಂದ ಮುತ್ತಪ್ಪನ?
ಒಂದ್ ಅಂಗಿ ಬೇಡ, ಚಡ್ಡಿ ಬೇಡ, ಒಂದು ಕುರಿ ಕಾಯ್ಲಕ್ಕೆ ಹೋಗ್ಕೊಂಡು ಸಾಲಿಗೆ ಅನ್ನೋದು ಚಳಿತ ನಾರದ.
ಐತ
ಸಾಕಾತೆಪ್ಪ ನಿನ್ನ ಹೆಂಡತಿ ನೀವು ಒಯ್ಯ ಅಂದ. ಹೆಂಗಾಗಬಾರ್ದು?
ಸರ, ಸಂಸಾರ ಒಂದು ಸಾಗರ, ಈಸಲು ಬಲು ಬೇಸರ, ಈಸಿದರೆ ಸಾಗುವುದು ಸುಖ ಸಾಗರ.
ಹೌದಪ್ಪ, ಹೌದು.
ಸೊನ್ನಲಿಗೆ ಗ್ರಾಮದಾಗ ತಂದೆ ಮುದ್ದನಗೌಡ, ತಾಯಿ ಸೊಕ್ಕದಿ ಮಗಾಗಿ ಹುಟ್ಟಿ ಬಂದ ಸೊನ್ನಲಿಗೆ ಸಿದ್ದರಾಮ.
ಇವನೇ ಸಿದ್ದರಾಮ ಇರ್ಬೇಕ್ರಿ.
ಇವನೆಲ್ಲ ಮತ್ತೆ ಏನ್ ಮಗನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಡಿದ್ರನ್ನಿ?
ಹೌದು.
ಯಾಕ ಇವ ಅರ್ಥ ಮಾತಾಡ್ತಾನ ಇವ.
ಮತ್ ಸೊಲ್ಲಾಪುರ ಅಂದ್ರೆ ನೀವು ಎಟ್ಟ ಆಡ್ತಾರ.
ಎಲ್ಲಿ ಹೋದ ನಮ್ಮ ಪಾವನ್ಯ ಇವನ್ ಇಟ್ಕೋತೀರೇನ್ರಿ ಎಮ್ಮಿ ಕಾಯಕ?
ಆ ಪುಟ್ಟ್ಯಾನ ಅಂತ ಅಂದ್ರೆ ರಗಡಾಗೈತಿ ಮಾಮಾಗ. ನಾನ್ಯಾನ ಮಾಡ್ತಾನು
ಯಾ ಪುಟ್ಟ
ನಮ್ಮಲ್ಲೆಲ್ಲ ಜಿಂಗ್ಯಾಗಳು ಪುಟ್ಟ್ಯ. ಅವನ್ ತಂದ ಹಣಿ ಬರ್ ರಗಡಾಗೈತಿ ಉಂದ. ಅವನ್ ಹುಡ್ಕಾಡ್ಲಕ ಹೋಗು ದಾರದ ಬಗ್ಗೆ ತಗೊಂಡ್ ಟೈಲ್ದಾಗ ಹಾಕೊಂಡ.
ನಾ ಎಲ್ಲಿ ಮಾತಾಡಕತ್ತೀನ್ರಿ?
ಅದೇ ಮಾಮನ ಕೇಳಿ ಮಾತಾಡಿ ಮುಗಿಸ್ರಿ ನೀವು ಅದನ್ನ.
ಬಾಳಕಂದ್ರ ಸೊನ್ನಲಿಗೆ ಸಿದ್ದರಾಮ ಹದಿನಾಲ್ಕು ವರ್ಷ ಮೂಕಾಗಿದ್ದ.
ಹೌದಾ? ಹೌದಾ?
ಅವನ ಭಾವಕ್ಕೆ ಮೆಚ್ಚಿ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಭಗವಂತ ಬಂದ ತಲೆ ಮ್ಯಾಗ ಹಸ್ತಿಟ್ಟ. ಮೂಕ ಹುಡುಗಗೆ ಮಾತಾಡ್ಲಿಕ್ಕೆ ಬಂತು
ಯಾರಿಗಪ್ಪ? ಸಿದ್ದರಾಮಗ.
ಸಿದ್ದರಾಮಗ.
ಹೌದು.
ಹೋಗಿ ತಾಯಿಗೆ ಏನ್ ಕೇಳ್ತಾರ ಮುತ್ತಪ್ಪನ?
ಏನ್ ಕೇಳ್ದ, ಏನ್ ಹೇಳ್ದ? ಇದು ಮಾತಿನಿಂದ
ಕೇಳೋದ್ರಿಂದ ತುಕಾರಾಮ ಮಹಾರಾಜರ
ಏನಾಗದಪ್ಪ ಮಹಾರಾಜರ?
ಅವರು ಯಾಕಂದ್ರೆ ಕೇಳಲಾರ್ದ ಮಾಡೋದು ಶ್ರೇಷ್ಠಪ್ಪ.
ಕೇಳಾರ್ದ ಮಾಡ್ರೆ ಬಡಸ್ಕೊಂಡ ಹೊಕ್ಕಿರಿ ನೀವು ಎಲ್ಲಾರು. ಕೇಳೇ ಮಾಡ್ಬೇಕು, ಏನೇ ಇದ್ರು ನೇರ ನೇರ.
ಸಣ್ಣವ್ರು ಇರ್ಲಿ ದೊಡ್ಡವ್ರು ಇರ್ಲಿ, ಯವ್ವ ನೀವು ಅತ್ತಿ ಮನೆ ಸ್ವಸ್ಥರದಿರಿ, ಅತ್ತಿನ ಕೇಳೋ ಧರ್ಮ ಐತಿಲ್ರಿ.
ಧರ್ಮ ಬೇಕಾರೆ ಕೇಳ್ಬೇಕು ಇವರು.
ಹಾ, ಇವ್ರ ತರ ನೀ ಲೋಕಲ್ ಯಾಕೆ ಕೇಳ್ತೇವೆ ಅಂದ್ರ ಕುಸ್ತಿಯಾಗ ಏನೋ ಲೋಕಲ್ ಬ್ಯಾಡನ
ಅದನ್ನ ಬಿಟ್ಟು ಇದನ್ನೇ ಹೇಳ್ತಾರೆ ಇವ್ರು, ತಪ್ಪು ಸಲಾಕ ನಮ್ಮನ್ನ ಹಾಡಿ ತಪ್ಪಿಸಾವ್ರಿ ಇವರು.
ಇಲ್ಲ ಇಲ್ಲ. ಸಣ್ಣಲ್ಲಿಗೆ ಸಿದ್ದರಾಮ ತಲೆ ಮ್ಯಾಗ ಹಸ್ತ ಇಟ್ಟಾಗ ತಾಯಿ ಬರ್ಲಿಕ್ಕೆ ಹೋದ.
ಏನು ಮಾತು ಹೇಳ್ದ?
ಹದಿನಾಲ್ಕು ವರ್ಷ ಮೂಕಿದ್ದಿರ್ತಕ್ಕಂಥ ಮಗ ಮಾತಾಡಕತ್ತಿ ತಾಯಿಗೆ ಬಹಳ ಖುಷಿ ಆಯ್ತು.
ಹೌಸಾದಳಪ್ಪ.
ಅವಾಗ ಹಾಲು ಕುಡ್ದಂಗ ಆಯ್ತು ಮುತ್ತಪ್ಪನ.
ಹೌದೌದಾ?
ಯಾಕ ಮಗು ಇಟ್ಟೊತ್ತಾಗ ಯಾಕ ಓಡಿ ಬಂದಿ ಅಂದಾಗ ಹೇಳ್ತಾನ ಸಿದ್ದರಾಮ, ಯವ್ವ ಜಂಗಮ ಸ್ವರೂಪದಾಗಿರ್ತಕ್ಕಂಥ ಸಾಕ್ಷಾತ್ ಭಗವಂತ ಬಂದ್ರೆ ಅನ್ನ ಮೊಸರು ಬೇಡ್ಯಾನೆ.
ಹೌದು
ಅನ್ನ ಮೊಸರ ಕಟ್ಟಿ ಕೊಡು ಅಂದಾಗ ಜಾಮ ಜಳಕ ಮಾಡಿ ನೇಮ ನಿಷ್ಠಿ ಮಾಡಿ ಉರುಳ್ಳ ಪಿತಾಂಬರಿ ಇಟ್ಟುಕೊಂಡು ಹನಿನಾಗ ಸಿಂಧೂರ ತಿಲಕ್ ಹಚ್ಚಿ ಅವಾಗ ಅಡಿಗೆ ಮಾಡಿ ಅನ್ನ ಮೊಸರ ಬಿಟ್ಟು ಬುದ್ಧಿ ಕೊಟ್ಟು ಕಳಿಸಿದ್ರು ಅನ್ನ ಮೊಸರ.
ಹೌದು. ಹೌದು.
ಎಲ್ಲಿ ಬಂದ?
ಎಲ್ಲಿ ಬಂದಪ್ಪ ಸಿದ್ದರಾಮ? ಹುಡುಕುತ್ತಾ ಹುಡುಕುತ್ತಾ
ಸಿರಿಸೈಲ ಕಮರಿ ಕೊಲ್ಲಕ್ಕೆ ಬಂದ.
ಹಾಗೇನು ಮಾಡ್ದ?
ಯಪ್ಪ ಭಗವಂತ ಮಲ್ಲಯ್ಯ ಉಣಬ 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 ಅಂದ.
ಹೌದು, ಅದು ಕೇಳಕತ್ತದ, ಕೇಳಿ ಮಾಡುದೇನು?
ಹದಿನಾಲ್ಕು ವರ್ಷದ ಮಗ ಕೇಳ್ತಾನೆ ಭಗವಂತಗೆ, ನಿನ್ನ ಸಂಬಂಧ ನಾ ತಂದಿನಿ ಅನ್ನ ಮೊಸರ,
ನೀ ಬೇಡಿ ನೀನ ತಂದಿನಪ್ಪ.
ಮೊದಲು ನೀ ಕೇಳದಿ, ಹೋಗಿ ನಮ್ಮ ಮಗುಗೆ ನಾ ಕೇಳಿ ತಂದೀನಿ, ಉಣಬ ಉಣಬ ಅಂತ ಹೇಳಿ ಭಗವಂತ ಕೇಳಕತ್ತಾನೆ.
ಹೌದು ಹೌದ ಹುಡುಗ ಅನಕೌಟಿಗೆ ಮಲ್ಲಯ್ಯ ಮಾಯ ಆಗಿದ್ದ.
ಹೇಳ್ತಾನೆ, ನಾನು ತಂದಿದ ಅಡಿಗೆ ಸಾರ ನೀವು ಉಣ್ಲಿಕ್ಕಂದ್ರೆ ಕಮರಿ ಕೊಲ್ಲ ಹಾರಿ ಪ್ರಾಣಿ ಬರ್ತದೆ ಅಂತ ಹೇಳಿ ಸಿದ್ದರಾಮ ಜಿಗದ.
ಹೌದಪ್ಪ, ಇದೇ ಸಿದ್ದರಾಮನಿಗದ. ಹಾಗೇನು ಮಾಡಿದ ಮಲ್ಲಯ್ಯ?
ಮಲ್ಲಯ್ಯ ಬಂದು ಸಿದ್ದರಾಮನ ಬಲಗೈ ರೊಟ್ಟೆ ಹಿಡಿದ.
ಅಟ್ಟೆ ಹಿಡ್ದು ಇಂಥದಿತ್ತಂದ್ರ ಅಟ್ಟೆ.
ಹಿಡ್ದಾನೆ ಸರ್.
ಹೌದ್ ಹೌದ್.
ಎಲ್ಲಿ ಮಾತಾಡಕತ್ತೀರಿ?
ದೊಡ್ಡವ್ರ ನನ್ನ ದೊಡ್ಡ ಗುರುಗಳಂತ ನಾವ್ ಹೇಳ್ತೀವ, ಗಾಡ್ಯಾಗ ಬಂದವತ್ತೀವ ತಾನು.
ಹಾ
ದೊಡ್ಡ ಗುರುಗಳದ್ರಿ ದೊಡ್ಡ ಮೇಳದ್ ನಾವ್ ಅಂತೀವ, ಗಾಡ್ಯಾಗ ಬಂದವ ತಾಮಸುತ್ತ ಮಹಾರಾಜ ತಾನು.
ಹಾ ಯಾಕಂತಂದ್ರ ಇಲ್ಲಿ ಸರ ಇದು ಹೆಂಗೈತೆ ಅಂತಂದ್ರ ಇದು ಕೇಳಿ ಮಾಡೋದು ಅನೇಕ ಉದಾಹರಣೆಗಳನ್ನ ನಾವು ಹೇಳ್ಕೊತ ಹೋಗೋದು, ಕೇಳಲಾರ್ದೆ ಮಾಡೋದು ಅವ್ರ ಉದಾಹರಣೆ ಹೇಳ್ಕೊತ ಹೋಗೋದು.
ಹೌದು. ಏನು ವಕೀಲ ಇದ್ದಂಗೆ ಇವು.
ಹಾ, ಜಡ್ಜ್ ದೈವನೇ ಜಡ್ಜ್ ಮತ್ತೇನ
ಜಡ್ಜ್ ಯಾರು? ಯಾರು ತಪ್ತಾರ ನೋಡ.
ನಿನ್ನ ಮೊದಲು ಜಡ್ಜ್ ಇರುತ್ತಲ್ಲ ಕನ್ನಡದಾಗ. ಅದಕ್ಕ ಸಂಗೊಳ್ಳಿ ರಾಯನ ಚಾಲ ಹಾಡಿ ಅದಕ್ಕೆ ಮಂಗಳಾರತಿ ಮಾಡಂದಾರ. ಅಂತ ವೀರಸೂರ ಸಂಗೊಳ್ಳಿ ರಾಯನ ಮ್ಯಾಗ ಒಂದೈದು ಚಾಲ ಹಾಡು ಅಂತ ಹೇಳಿ ಅಂತ.
ಹೌದು ಹೌದು ಹೌದು.